ಅನೇಕ ಕ್ರೈಸ್ತ ಮಿಷನರಿಗಳನ್ನು ಹಾಗೂ ವಿಶ್ವಾಸಿಗಳನ್ನು ರೊಮೇನಿಯಾ ದೇಶದಲ್ಲಿ ಜೈಲಿಗೆ ಹಾಕಿದರು. ಕ್ರಿಸ್ತನ ನಿಮಿತ್ತವಾಗಿ ಅವರು ಹಸಿವೆ, ಬಡತನ ಹಾಗೂ ಅನೇಕ ಕಷ್ಟ ಹಿಂಸೆಗಳನ್ನು ಅನುಭವಿಸಬೇಕಾಗಿತ್ತು. ಅದರಲ್ಲಿ ಒಬ್ಬ ಯೌವನಸ್ಥ ಮಿಷನರಿ ಇದ್ದರು. ಆ ಪರಿಸ್ಥಿತಿಯಲ್ಲೂ ಅನೇಕ ದಿನಗಳು ಉಪವಾಸದಿಂದಲೂ ಪ್ರಾರ್ಥನೆಯಿಂದಲೂ ಆ ಮಿಷನರಿ ಕಳೆಯುತ್ತಿದ್ದರ ನಿಮಿತ್ತ ಅವರ ದೇಹ ಕ್ಷೀಣಗೊಂಡಿತ್ತು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಕೆಳಗೆ ಬಿದ್ದು ಬಿಟ್ಟರು. ಅದನ್ನು ಕಂಡ ಇನ್ನೊಬ್ಬ ಮಿಷನರಿಯು ಅವರನ್ನು ಸಂತೈಸಲು ಹೋದಾಗ ಅವರು ಹೇಳುತ್ತಾರೆ, ಮುಂದೊಂದು ದಿನ ನೀವು ಈ ದೇಶಕ್ಕೆ ಹೋದಾಗ ಅಲ್ಲಿಯ ಜನಕ್ಕೆ ಹೇಳಿರಿ, ಈ ದೇಶವನ್ನು ಕ್ರಿಸ್ತನು ತುಂಬಾ ಪ್ರೀತಿಸುತ್ತಾನೆ ಮತ್ತು ನಾನು ಆ ಜನಗಳಿಗಾಗಿ ಪ್ರಾರ್ಥಿಸಿದೆ ಎಂದು ಹೇಳಿ ಪ್ರಾಣ ಬಿಟ್ಟು ಬಿಡುತ್ತಾರೆ. ಅವರ ಕೈಯನ್ನು ತೆಗೆದು ನೋಡಿದಾಗ ಅವರ ಮುಷ್ಟಿಯೊಳಗೆ ಆ ದೇಶದ ಚಿತ್ರಪಟವಿತ್ತು. ಅದು ಯಾವ ದೇಶ ಗೊತ್ತೇ? ಅದು ನಮ್ಮ ದೇಶ ಭಾರತದ ಚಿತ್ರವಾಗಿತ್ತು. ನಮ್ಮಲ್ಲಿ ಎಷ್ಟು ಜನ ನಾವು ದೇಶಕ್ಕಾಗಿ ಪ್ರಾರ್ಥಿಸುತ್ತೇವೆ? ನಮ್ಮನ್ನು ಕಾಣದ, ನಮ್ಮ ದೇಶವನ್ನು ನೋಡದ ಒಬ್ಬ ಮಿಷನರಿ ನಮಗಾಗಿ ಇಷ್ಟು ಪ್ರಾರ್ಥಿಸಿದನಲ್ಲ. ಈ ಘಟನೆಯನ್ನು ರಿಚಾರ್ಡ್ ಉಮ್ರಾಡ್ ಅವರು ಭಾರತ ದೇಶಕ್ಕೆ ಬಂದಾಗ ಸುವಾರ್ತಾ ಕೂಟದಲ್ಲಿ ಹಂಚಿಕೊಂಡಿದ್ದರು.